ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಪುನೀತ್ ಸರ್ ಇಲ್ಲ ಅಂದ್ರೆ ಅದೇನು ಹೇಳೋದು ತುಂಬಾ ಕಷ್ಟ ರೀ.
ಮತ್ತೆ ಹುಟ್ಟಿ ಬಾ ಅಂತ ಹೇಳಿ ತಿಳ್ಕೊತೀವ್ರಿ. ಯಾರ ಹೊಟ್ಯಾಗ್ರ ಹುಟ್ಟಿ ಬಾ ಅಂತ ತಿಳ್ಕೊತೀವ್ರಿ.
Happy birthday Appu sir.
ವರ್ಷ ವರ್ಷ ಅವರು ಬರ್ತಡೇ ಬಂದ್ರೆ ನಮಗೆ ಒಂದು ದೊಡ್ಡ ಹಬ್ಬ ಇದ್ದಾಗೆ.
ನಮ್ದು ಬಾಗಲಕೋಟೆ.
ಬಾಗಲಕೋಟೆ. ಸೊ ಇಲ್ಲಿ ಬಂದಿರೋದು?
ಇಲ್ಲಿ ಬಂದಿದ್ರು ಅಲ್ಲಿ ಮಗನ ಕಡೆ ರೀ.
ಹೌದಾ?
ಗಂಡ
ಇಲ್ಲಿ Appu samadhi ಗೆ ಬಂದಿದ್ದೀರಾ?
ಅವ್ರಿಗೆ ಭೇಟಿಯಾಗಿ ಹೋಗ್ಬೇಕಂತ ಬಂದೆ.
ಹಾ ಹಾ ಸಂತೋಷ ಆಯ್ತಾ ನೋಡಿ?
ಸಂತೋಷ ಆತು. ಹಾ.
ಯಾವಾಗ್ಲೂ ಬರ್ತಿರ್ತೀರಾ, ಫಸ್ಟ್ ಟೈಮಾ?
ಯಾವಾಗ್ಲೂ ಬರ್ತಿರ್ತ ಅಂದ್ರೆ ಇವ ಅಪ್ಪು ಅವ್ರಿಗೆ ನೋಡಿದ್ದಿಲ್ರಿ, ರಾಜ್ಕುಮಾರ್ ಘಟ ನೋಡಿದೀವ್ರಿ. ಈಗ ಒಂದು 7-8-10 ವರ್ಷದಿಂದ ಈಗ ಅಪ್ಪು ಅವ್ರಿಗೆ ಇದ ಫಸ್ಟ್ ನೋಡುದ್ರಿ.
ಹೆಂಗ ಅನಿಸ್ತದೆ ಜನ ಸೇರಿದ್ದಾರೆ, ಇಷ್ಟೊಂದು ಜನ ಬರ್ತಾರೆ?
ಏ ಚೆನ್ನಾಗಿ ಐತ್ರಿ ಜನ, ತಂಪೈತಿ ಜಾಗ, ಲಾಯ್ಕ್ ಆಗೈತ್ರಿ.
ಸೊ ಕಳ್ಕೊಂಡಾಗ ಹೆಂಗ ಅನ್ಸುತ್ತೆ ಅವ್ರಿಲ್ಲ ಅಂತ?
ಕಳ್ಕೊಂಡಾಗ ಮನುಷ್ಯಾಗ ದುಃಖ ಅನಸ್ತೈತ್ರಿ.
ಅವ್ರು ಯಾವ ಸಿನಿಮಾ ಇಷ್ಟ ಆಗುತ್ತೆ ನಿಮ್ಗೆ?
ಎಲ್ಲ ಅವ್ರು ಎಷ್ಟು ಸಿನಿಮಾ ಮಾಡ್ಯಾರ ಅಟ್ಟು ಇಷ್ಟ ಆಗ್ಯಾರ ನೋಡಿವ್ರಿ.
ಈ 17ನೇ ತಾರೀಕು ಅವ್ರ ಬರ್ತಡೇ ಇದೆ.
ಎಂದೈತ್ರಿ?
17ನೇ ತಾರೀಕು ಭಾನುವಾರ.
ಹಾ.
ಸೊ ಅವ್ರ ಹುಟ್ಟು ಹಬ್ಬಕ್ಕೆ ಏನಾದ್ರು ಹೇಳ್ತೀರಾ? ಇಲ್ಲ ನಮ್ಮ ಜೊತೆಲಿ, ಬಟ್ ಏನ್ ಹೇಳಕ್ ಇಷ್ಟಪಡ್ತೀರಾ ಒಬ್ರು ಹಿರಿಯರಾಗಿ?
ನಮಗೇನು ಹೇಳಕ್ ತಿಳಿಯಂಗಿಲ್ಲ. ಮತ್ತೆ ಹುಟ್ಟಿ ಬಾ ಅಂತ ಹೇಳಿ ತಿಳ್ಕೊತೀವ್ರಿ. ಯಾರ ಹೊಟ್ಯಾಗ್ರ ಹುಟ್ಟಿ ಬಾ ಅಂತ ತಿಳ್ಕೊತೀವ್ರಿ.
ಬಟ್ ಮಿಸ್ ಮಾಡ್ಕೋತಿದ್ದೀರಾ ಅವ್ರ ಸಿನಿಮಾಗಳನ್ನೆಲ್ಲ?
ಹಾ. ಎಲ್ಲ ಮಿಸ್ ಮಾಡ್ಕೊಳಂಗಿಲ್ರಿ, ಎಲ್ಲ ನೋಡ್ತೀವ್ರಿ.
ಎಲ್ಲ ನೋಡ್ತೀರಾ?
ಹಾ.
ಓಕೆ.
ಎಲ್ಲ ನೋಡ್ತೀವ್ರಿ.
Puneeth Rajkumar ಅಂದ್ರೆ ನಮಗೆ ತುಂಬಾ ಇಷ್ಟ. ಅವ್ರಿಗೆ ಮಿಸ್ ಮಾಡಿಕೊಂಡು ನಾವು ತುಂಬಾ ದುಃಖ ಪಡ್ತಾ ಇದ್ದೀವಿ. ವರ್ಷ ವರ್ಷ ಅವರು ಬರ್ತಡೇ ಬಂದ್ರೆ ನಮಗೆ ಒಂದು ದೊಡ್ಡ ಹಬ್ಬ ಇದ್ದಾಗೆ.
ಒಂದು 7-8 ಸಲ ಬಂದಿದ್ದೀವಿ ರೀ ಅವ್ರು ತೀರೋದಾಗಿಂದ. ಪುನೀತ್ ಸರ್ ಅವರ ಬಗ್ಗೆ ನಾವು ಹೇಳೋದಂದ್ರೆ ಅಷ್ಟಿಷ್ಟಿಲ್ಲ. ಅವ್ರಿಗೆಲ್ಲರಿಗೂ ಅಗದಿ ಒಂದು ಹೆಮ್ಮೆ ಆದ ಪುನೀತ್ ಸರು ಅವರಂದ್ರೆ ತುಂಬ ಇಷ್ಟ. ಅವ್ರನ್ನ ಯಾವಾಗಲೂ ನೋಡಬೇಕು, ಅಲ್ಲೇ ಹೋಗಿರ್ಬೇಕು ಅನಿಸ್ತೈತಿ. ಬಂದು ಬಂದು ಹೋಗ್ತಾ ಇರ್ತೀವಿ ರೀ ಅವಾಗ ಅವಾಗ.
ಸೊ ಅವ್ರ ಸಿನಿಮಾಗಳು ನೋಡ್ತಿರ್ತೀರಾ, ಅವ್ರ ಡ್ಯಾನ್ಸ್ಗಳು ನೋಡ್ತಿರ್ತೀರಾ?
ಫುಲ್
ಈಗ್ಲೂ ಬಂದಾಗ ನೋಡ್ತಿದ್ದಾಗ ಅವ್ರು ಇಲ್ಲ ನಮ್ ಜೊತೆಲಿ ಅಂತ ಅಂದಾಗ
ಅಯ್ಯೋ ಬೇಡ, ಅಷ್ಟಿಷ್ಟ ಅಲ್ಲ. ಅವರು ತೀರೋಗಿದಾರಂದ್ರೇ ಬಂದು ಅವ್ರು ಮನ್ ಮಾಡಿ ಹೋಗುವಷ್ಟರಲ್ಲೇ ನಾವೇ ಇಲ್ಲ ಏನೋ ಅನ್ಸ್ಕೊಂಡು ಬಿಟ್ಟಿದ್ದೀವ್ರಿ ನಮ್ಮ ಜನ್ಮ. ಆದ್ರೇ ಇವಾಗ್ಲೂ ಅವ್ರು ನೋಡಿದಾಗ ಇದಾರೇನೋ ಬಿಡು ಒಂದು ಯಾವುದೋ ಇದರಲ್ಲಿ, ಇವಾಗಾದ್ರೂ ಅವ್ರು ನೋಡ್ತಾ ಇರ್ತೀವಿ ಅಂತ ಒಂದು ತಿಂಗಳ 2 ತಿಂಗಳಿಗೆ ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗ್ತೀವಿ.
ಏನಕ್ಕೆ ಗುಲಾಬಿ ಹೂವು ತಗೊಂಡ್ಬರ್ತೀರ ಬಂದಾಗೆಲ್ಲ ಏನಕ್ಕೆ?
ಗುಲಾಬಿ ಹೂವು ತಗೊಂಬರೋದಂದ್ರೆ ಅಕ್ಕ ಅವ್ರು ಹೇಳ್ತಾ ಇರೋದು, ಅವ್ರು ಅಂದ್ರೆ ತುಂಬ ಇಷ್ಟ ಅಲ್ವಾ. ಅವ್ರ ಗುಲಾಬಿ ರೋಜದಿಂದ ನಮ್ಗೊಂದೇನೋ ಪ್ರೀತಿ ಸಿಗುತ್ತೆ. ಅವ್ರು ನೋಡಿದಾಗ ಒಂದೇನೋ ಹೆಮ್ಮೆ. ಪುನೀತ್ ಸರ್ ಇಲ್ಲ ಅಂದರೆ ಅದೇನೋ ಹೇಳೋದು ತುಂಬ ಕಷ್ಟ ರೀ.
17ನೇ ತಾರೀಕು ಅವ್ರ ಹುಟ್ಟು ಹಬ್ಬ ಇದೆ, ಇನ್ನೊಂದ್ಸರಿ ಮಾಡಿ.
ಆರ್ಥಿಕ ಶುಭಾಶಯಗಳು. ಪುನೀತ್ ಅವ್ರಿಗೆ ಆರ್ಥಿಕ ಹುಟ್ಟುಹಬ್ಬದ ಶುಭಾಶಯಗಳು.
ಮಾಡಿ ಒಂದ್ಸರಿ.
ಮಾಡಿ, ಹೇಳಿ ಹೇಳಿ ಹೇಳಿ.
ಹುಟ್ಟುಹಬ್ಬದ ಆರ್ಥಿಕ ಸರ್ ಶುಭಾಶಯಗಳು ಪುನೀತ್ ಸರ್.
ಪ್ರತಿ ವರ್ಷ ಬರ್ತಡೇಗೂ ಒಂದು ನಾವು ನಮ್ಮ ಏರಿಯಾದಲ್ಲಿ ಒಂದು ಹುಡುಗರೆಲ್ಲ ಸೇರ್ಕೊಂಡು ಒಂದು ಸೆಲೆಬ್ರೇಷನ್ ಮಾಡ್ತಿದ್ದೋ. 2 ವರ್ಷದಿಂದ ಎಲ್ಲ ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ.
ಈ ಸರಿ ಬರ್ಡೇ ಹೆಂಗ್ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್, ಪ್ರತಿ ವರ್ಷನೂ ನಾವು ಯಾವ್ದಾನ ಒಂದು ಅನಾಥಾಶ್ರಮಕ್ಕೆ ಬಾಸ್ ಇದರಲ್ಲೇನೆ ಯಾವ್ದಾನ ಒಂದು ಅನಾಥಾಶ್ರಮಕ್ಕೋ ಅಥವಾ ವೃದ್ಧಾಶ್ರಮಕ್ಕೋ ಯಾರಿಗಾನ ಕೈಲಾಗದಿರೋರಿಗೆ ಸಹಾಯ ಮಾಡ್ತಿದ್ವಿ. ಅಂದರೆ ಅನ್ನದಾನ ಒಂದೊತ್ತಿಗೆ ನಮ್ಮ ಕೈಲಿ ಏನಾಗುತ್ತೋ ಅದು ಒಂದೊತ್ತಿಗೆ ಸಹಾಯ ಮಾಡ್ತಿದ್ವಿ. ಈ ಚಿಕ್ಕಮದುರೆ, ದೊಡ್ಡಬಳ್ಳಾಪುರ.
ಯಾವ ನಿಮ್ದು? ಓಕೆ.
ಅವ್ರ ಮುಖ ನೋಡ್ತಿರೋದೇ ಒಂಥರ ನಮ್ಗೊಂಥರ ಆನಂದ. ಅಪ್ಪು ಅಭಿಮಾನಿ ಅದು ಯಾರು ಮತ್ತೆ ಮತ್ತೆ ಪದೇ ಪದೇ ನೋಡೋಕೆ ಬೇಜಾರು ಮಾಡ್ಕೊಳ್ಳಲ್ಲ. ಇನ್ನೊಂದು 2 ಸರಿ ಅಲ್ಲ, ಇನ್ನೊಂದು 1000 ಸರಿ ರಿಲೀಸ್ ಆದ್ರೂ ಜಾಕಿ ನೋಡೇ ನೋಡ್. ಜೈ ಮಕ್ಕಳಮ್ಮ.
ಅವ್ರ ಪಕ್ಕ ಅಪ್ಪಟ ಫ್ಯಾನ್ ನಾನು. ಸರಿಗಮಪಕ್ಕೆ ಹೋಗ್ಬೇಕಂತ ಸರ್.
ಸರಿಗಮಪ ಹೋಗ್ಬೇಕು ಅಂತ.
ಹ್ಞೂ ಸರ್.
ಓಕೆ, ಹಾಡೆಲ್ಲ ಆಡ್ತೀರಾ ನೀವು?
ಹ್ಞೂ ಸರ್, ಆಡ್ತೀನಿ.
ಹಾಡಿ ಒಂದು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡ ಗೋವಿನ ಹೋ ಮುತ್ತಿನ ಕರು, ಕನ್ನಡತನವಂದಿದ್ದರೆ ನೀ ಅಮ್ಮಗೆ ಕಲ್ಪತರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈಗ ಅಪ್ಪು ಸರ್ ಬಗ್ಗೆ ತುಂಬ ಮಾತಾಡ್ತಾ ಇದ್ರಿ, ಮಿಸ್ ಮಾಡ್ಕೋತಿದ್ದೀನಿ, ಹೋಗ್ಬಾರ್ದಿತ್ತು, ಸುಮಾರು ಜನ ಬರ್ತಿದ್ದಾರೆ, ಹೆಂಗನ್ಸುತ್ತೆ?
ಜೊತೆಲೇ ಇದ್ದಾರೆ ಅನ್ಸುತ್ತೆ ಸರ್, ಜೊತೆಲೇ ಇದ್ದಾರೆ.
ಹ್ಮ್ ಹ್ಮ್
ಇಡೀ ನನಗೆ ಗೊತ್ತಿರೋಂಗೆ ಸರ್, ನಾನು ಯೋಚನೆ ಮಾಡ್ದಂಗೆ ಇಡೀ ಫಿಲಮ್ ಇಂಡಸ್ಟ್ರಿ ಎಲ್ಲಿ ಇಡೀ ಜಗತ್ತಲ್ಲೂ ಅವರಷ್ಟು ಒಳ್ಳೆ ಹೀರೋ ಯಾರೂ ಇಲ್ಲ ಸರ್.
ಹ್ಮ್ ಹ್ಮ್
ಅವರು ಎಲ್ಲ ದುಡ್ಡುಗೋಸ್ಕರ ಹೋಗಿದ್ದಾರೆ. ನನಗೆ ಗೊತ್ತಿರೋಂಗೆ ಸರ್, ನಾನು ನೋಡಿದ್ದೀನಿ, ಒಂದು 200 ಕೋಟಿ ಮಾತ್ರ ಮೇಡಮ್ ಹೆಸ್ರಿಗೆ ಬರ್ದವ್ರೆ. ಇನ್ನು ಮಿಕ್ಕಿದ್ದೆಲ್ಲ ಬಡವ್ರಿಗೆ, ಕುರುಡ್ರಿಗೆ, ಕುಂಟ್ರಿಗೆ ಎಲ್ಲ ಅನಾಥಾಶ್ರಮ ಅಂತ, ಸ್ಕೂಲ್ ಅಂತ ಎಲ್ಲರಿಗೂ ಒಳ್ಳೇದು ಬಯಸಿರೋದೇ ಸರ್ ಅವರು.
ಅವ್ರ ಹುಟ್ಟುಹಬ್ಬ ಇದೆ
ಯಾವಾಗ ಸರ್?
17ನೇ ತಾರೀಕು.
ಸರಿ ಸರ್, ಆಯ್ತು, ಆಡ್ತೀನಿ ಸರ್.
ಹ್ಮ್.
ಯಾವ್ದು ಹೇಳಿದ್ರು ಆಡ್ತೀನಿ ಸರ್, ಆಡ್ತೀನಿ ಸರ್.
ಅವ್ರದ್ದೇ ಒಂದು ಯಾವ್ದಾರ ಒಂದು ಹಾಡು ಹಾಡಿ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನೆಗಳೇ ಇಂದು, ಆರಾಧಿಸರಾರಾಧಿಸ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಓಕೆ, ಯಾಕೆ ಇಷ್ಟ ಆಗ್ತಾರೆ ಅವರು?
ಗೊತ್ತಿಲ್ಲ ಸರ್.
ಒಟ್ನಲ್ಲಿ ಇಷ್ಟ.
ಸರ್, ಬಡವ್ರಿಗೆ ಒಳ್ಳೇದು ಮಾಡಿದವ್ರಿಗೆ ಇಷ್ಟು ಇಷ್ಟ ಆಗ್ತಾರೆ ಸರ್ ನನಗೆ.
ಓಕೆ.
ಬಡವ್ರಿಗಂದ್ರೆ ಕುಂಟ್ರಿಗೆ, ಕುಳ್ರಿಗೆ, ಕಾಲು ಕೈ ಚೆನ್ನಾಗಿರೋರಿಗೆ ಅವ್ರಿಗೆಲ್ರಿಗೂ ಕಷ್ಟ ಇದ್ರೆ ನೋಡ್ತಾರೆ ಸರ್. 5 ಲಕ್ಷನೇ ಆಗಿರಲಿ, ಎಷ್ಟೇ ಬೇಕಾದ್ರೂ ಕೊಟ್ಟು ಬಿಡ್ತಾರೆ ಸರ್ ಅವರು.
ಹ್ಮ್.
ಅದೇ ಸರ್ ನನಗೆ ಇಷ್ಟ ಆಗೋದು. ಅದೇ ಒಳ್ಳೆಯವ್ರಿಗೆ ದೇವರು ಕರ್ಕೊಂಬಲ್ಲ, ಅವರಿಗೆ ದೇವ್ರು ಮಾಡ್ತಾರೆ ಅವರು.